Blessed is she who believed that there would be a fulfillment of what was spoken to her from the Lord. Luke one forty-five.
ನಂಬಿದವಳಾದ ನೀನು ಧನ್ಯಳೆ, ಕರ್ತನು ನಿನಗೆ ಹೇಳಿದ ಮಾತುಗಳು ನೆರವೇರುವವು ಅಂದಳು. ಲೂಕ ಒಂದು ನಲವತ್ತೈದರ ಪ್ರಕಾರ
God speaks His blessing over you.
ಕರ್ತನು ತನ್ನ ಆಶೀರ್ವಾದಗಳನ್ನು ನಿಮ್ಮ ಮೇಲೆ ಮಾತಾಡುತ್ತಾನೆ.
God speaks His plan over you.
ನಿಮ್ಮ ಮೇಲೆ ಆತನು ತನ್ನ ಯೋಜನೆಗಳನ್ನು ಮಾತನಾಡುತ್ತಾನೆ.
God speaks His purpose for your life over you.
ನಿಮಗಾಗಿ ಮತ್ತು ನಿಮ್ಮ ಮೇಲೆ ತನ್ನ ಪರಿಪೂರ್ಣತೆಯನ್ನು ಆತನು ಮಾತನಾಡುತ್ತಾನೆ.
God speaks His love to provide everything over you.
ನಿಮಗೆ ಎಲ್ಲವನ್ನು ಒದಗಿಸುವುದಕ್ಕಾಗಿ ಆತನು ನಿಮ್ಮ ಮೇಲೆ ತನ್ನ ಪ್ರೀತಿಯನ್ನು ಮಾತನಾಡುತ್ತಾನೆ.
He speaks through His word.
ಆತನು ತನ್ನ ವಾಕ್ಯದ ಮೂಲಕ ಮಾತಾಡುತ್ತಾನೆ.
He speaks in your heart.
ನಿಮ್ಮ ಹೃದಯದಲ್ಲಿ ಮಾತನಾಡುತ್ತಾನೆ.
He speaks through prophecy.
ಪ್ರವಾದನೆಗಳ ಮೂಲಕ ಮಾತನಾಡುತ್ತಾನೆ.
He speaks through visions.
ಆತನು ದರ್ಶನಗಳ ಮೂಲಕ ಮಾತನಾಡುತ್ತಾನೆ.
But you have to believe.
ಆದರೆ ನೀವು ನಂಬಬೇಕಾಗಿದೆ.
When you believe that what God has spoken will be fulfilled, you will be blessed.
ದೇವರು ಮಾತಾಡಿದ್ದನ್ನು ಆತನು ನೆರವೇರಿಸುತ್ತಾನೆ ಎಂದು ನಂಬುವಾಗ ನೀವು ಧನ್ಯರಾಗುವಿರಿ.
Yes, you may not see the signs,
ಹೌದು, ನೀವು ಚಿಹ್ನೆ ನೋಡಲಿಕ್ಕಿಲ್ಲ.
but when God has spoken, it will come true.
ದೇವರು ಮಾತಾಡುವುದಾದರೆ ಆತನು ನೆರವೇರಿಸುತ್ತಾನೆ.
I command everything in your life which God has spoken to come true in Jesus' name.
ದೇವರು ಮಾತಾಡಿದ ಎಲ್ಲ ಕಾರ್ಯಗಳು ನಿಮ್ಮ ಜೀವಿತದ ಮೇಲೆ ಬರಲೆಂದು ಯೇಸುವಿನ ನಾಮದಲ್ಲಿ ನಾನು ಆಜ್ಞಾಪಿಸುತ್ತೇನೆ.
He calls those things which are not there as if they are there.
ಅಲ್ಲಿರದೇ ಇರುವ ಸಂಗತಿಗಳನ್ನು ಇರುವ ಹಾಗೆ ನಾವು ಕರೆಯುತ್ತೇವೆ.
What is impossible with man is possible with God.
ಮನುಷ್ಯನಿಗೆ ಏನು ಅಸಾಧ್ಯವೋ ಅದು ದೇವರಿಗೆ ಸಾಧ್ಯ.
If you believe, you will see the glory of God.
ನೀವು ನಂಬುವುದಾದರೆ ದೇವರ ಮಹಿಮೆಯನ್ನು ಕಾಣುವಿರಿ.
A little one shall become a thousand,
ಅಲ್ಪನು ಸಾವಿರದಷ್ಟಾಗುವನು,
a small one a mighty nation.
ಬಲಹೀನನು ದೊಡ್ಡ ಜನಾಂಗವಾಗುವನು.
I will love you.
ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
I will bless you.
ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ.
I will multiply you. I will increase you,
ನಿನ್ನನ್ನು ವೃದ್ಧಿಸಿ ನಾನು ಹೆಚ್ಚಿಸುತ್ತೇನೆ, ಕರ್ತನು ಹೇಳುತ್ತಾನೆ.
says the Lord. This blessing is coming to you right now. An increase is coming in Jesus' name.
ಈ ಆಶೀರ್ವಾದ ಈಗಲೇ ಬರುತ್ತಿದೆ ಮತ್ತು ಹೆಚ್ಚಿಸುವಿಕೆ ಯೇಸುವಿನ ನಾಮದಲ್ಲಿ ಬರುತ್ತಿದೆ.
And double portion is coming to you.
ಎರಡರಷ್ಟು ನಿಮಗಾಗಿ ಬರುತ್ತಿದೆ.
Here's a beautiful testimony from Juliet from Nagercoil.
Nagercoil Juliet ಅವರಿಂದ ಸುಂದರವಾದ ಸಾಕ್ಷಿಯಲ್ಲಿ ಕಾಣಬಹುದು.
She got married and she did not have a child for eight full years.
ಅವರಿಗೆ ಮದುವೆ ಆಗಿತ್ತು. ಎಂಟು ವರ್ಷಗಳ ಕಾಲ ಅವರಿಗೆ ಮಕ್ಕಳಿರಲಿಲ್ಲ.
So much of shame she had to endure.
ಬಹಳ ಅವಮಾನದ ಮೂಲಕ ಹಾದು ಹೋಗಬೇಕಾಯಿತು.
Some would look at her and go the other way.
ಕೆಲವರು ಆಕೆಯನ್ನು ನೋಡಿ ದೂರದಿಂದ ಬೇರೆ ಮಾರ್ಗದಿಂದ ಹೋಗುತ್ತಿದ್ದರು.
And because of this, there was a scuffle between the husband and the wife.
ಇದರಿಂದಾಗಿ ಪತಿ ಪತ್ನಿಯ ನಡುವೆ ಸಂಘರ್ಷ ಉಂಟಾಯಿತು, ಅನೇಕ ಸಮಸ್ಯೆಗಳು.
Many problems. But as they went through hospital after hospital, nobody could help them.
ಆದರೆ ಅವರು ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಹಾದು ಹೋಗುತ್ತಿರುವಾಗ ಯಾರೂ ಸಹಾಯ ಮಾಡಲಿಲ್ಲ.
Every test was normal.
ಎಲ್ಲ ಪರೀಕ್ಷೆಗಳು ಸಹಜವಾಗಿರುತ್ತಿದ್ದವು.
Doctors said everything is normal.
ವೈದ್ಯರು ಹೇಳುತ್ತಿದ್ದರು ಎಲ್ಲವೂ ಸಹಜವಾಗಿದೆ.
And because of this, no one cared.
ಇದರಿಂದಾಗಿ ಯಾರು ಕಾಳಜಿ ವಹಿಸುತ್ತಿರಲಿಲ್ಲ.
Reports always were normal.
ವರದಿಗಳು ಯಾವಾಗಲೂ ಸಹಜವಾಗಿರುತ್ತಿದ್ದವು.
And they were heartbroken.
ಅವರು ಹೃದಯ ಮುರಿದು ಹೋಗಿತ್ತು.
It was at this time we went to Tirunelveli
ಆ ಸಮಯದಲ್ಲಿ ನಾವು ತಿರುವನ್ವೇಲಿಗೆ ಹೋಗಿದ್ದೆವು.
and conducted the partners meeting.
ಅಲ್ಲಿ ಪಾಲುದಾರರ ಕೂಟ ನಡೆಸಿದ್ದೆವು.
And I was praying for all the partners one by one.
ನಾನು ಎಲ್ಲ ಪಾಲುದಾರರಿಗಾಗಿ ಒಬ್ಬರ ನಂತರ ಒಬ್ಬರಿಗಾಗಿ ಪ್ರಾರ್ಥಿಸುತ್ತಿದ್ದೇನು.
And when her turn came,
ಆಕೆಯ ಸರತಿ ಬಂದಾಗ,
I said, God will give you a child next year.
ಮುಂದಿನ ವರ್ಷ ಕರ್ತನು ನಿನಗೆ ಮಗುವನ್ನು ಕೊಡುವನು ಎಂದು ನಾನು ಹೇಳಿದ್ದೇನು.
Amazingly, she conceived.
ಆಶ್ಚರ್ಯಕರವಾಗಿ ಆಕೆಗೆ ಗರ್ಭಧರಿಸಿದಳು.
And God made her deliver a child the next year.
ಮುಂದಿನ ವರ್ಷ ಆಕೆ ಒಂದು ಮಗು ಹೇರುವಂತೆ ಕರ್ತನು ಸಹಾಯ ಮಾಡಿದರು.
She was a girl child.
ಅದು ಹೆಣ್ಣು ಮಗುವಾಗಿತ್ತು.
And she joined the child in the Young Partners Plan.
ಆಕೆ ಆ ಮಗುವನ್ನು ಯುವ ಪಾಲುದಾರರಲ್ಲಿ ಸೇರಿಸಿದಳು.
And she would join the sports activities,
ಆಕೆ ಆಟದ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದಳು, ಬಹುಮಾನಗಳನ್ನು ಗೆಲ್ಲುತ್ತಿದ್ದಳು.
win the prizes, and always she would be number one.
ಯಾವಾಗಲೂ ಪ್ರಥಮ ಸ್ಥಾನದಲ್ಲಿ ಇರುತ್ತಿದ್ದಳು.
This time too it happened.
ಈ ಸಾರಿಯೂ ಹಾಗೆಯೇ ಆಗಿತ್ತು.
And God is with her.
ದೇವರು ಆಕೆಯೊಂದಿಗಿದ್ದಾರೆ.
They are delighted as a family today.
ಇಂದು ಅವರು ಕುಟುಂಬವಾಗಿ ಸಂತೋಷವಾಗಿದ್ದಾರೆ.
Blessed are you who believe that God would fulfill what He has spoken about you.
ದೇವರು ಮಾತಾಡಿದನ್ನು ನೆರವೇರಿಸುತ್ತಾನೆ ಎಂದು ನಂಬುವ ನೀವು ಧನ್ಯರು.
Father, whatever you have spoken for your children, let it come to pass now in the name of Jesus.
ತಂದೆಯೇ, ತಂದೆಯೇ, ನೀನು ಮಾತಾಡಿದೆಲ್ಲವನ್ನು ಈಗಲೇ ಯೇಸುವಿನ ನಾಮದಲ್ಲಿ ಅವರ ಜೀವಿತದಲ್ಲಿ ನೆರವೇರಲಿ.
Let the healing come.
ಸ್ವಸ್ಥತೆಯು ಬರಲಿ.
Those who are barren, let them have a child in their womb in the name of Jesus.
ಯಾರಿಗೂ ಮಕ್ಕಳಿಲ್ಲವೋ ಅವರ ಗರ್ಭದಲ್ಲಿ ಈಗಲೇ ಮಗುವನ್ನು ಯೇಸುವಿನ ನಾಮದಲ್ಲಿ ಕೊಡು.
Do a miracle, Holy Spirit.
ಪವಿತ್ರಾತ್ಮನೇ, ಅದ್ಭುತ ಮಾಡು.
Create new organs for them in their womb.
ಅವರ ಗರ್ಭದಲ್ಲಿ ಹೊಸ ಅಂಗಗಳನ್ನು ಸೃಷ್ಟಿ ಮಾಡು.
Heal the husband.
ಪತಿಯನ್ನು ಗುಣಪಡಿಸು.
Let them have a child.
ಅವರಿಗೆ ಮಕ್ಕಳಾಗಲಿ.
Create blessings in the job,
ಉದ್ಯೋಗದಲ್ಲಿ ಅವರಿಗೆ ಆಶೀರ್ವಾದ ಸೃಷ್ಟಿ ಮಾಡು.
in their business, in their family, in their studies.
ಅವರ ವ್ಯಾಪಾರದಲ್ಲಿ, ಅವರ ಕುಟುಂಬದಲ್ಲಿ, ಅವರ ವ್ಯಾಸಂಗದಲ್ಲಿ ಯೇಸುವಿನ ನಾಮದಲ್ಲಿ
In the Name of Jesus, let them prosper today.
ಇಂದೇ ಅವರ ಅಭಿವೃದ್ಧಿಯಾಗಲಿ.
Use them as your prophets in the ministry.
ಸೇವೆಯಲ್ಲಿ ನಿನ್ನ ಪ್ರವಾದಿಗಳಾಗಿ ಅವರನ್ನು ಉಪಯೋಗ ಮಾಡು.
Thank you, Lord, for your love for them.
ನಿನ್ನ ಪ್ರೀತಿಗಾಗಿ ವಂದನೆಗಳು ಕರ್ತನೆ.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.